Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Luke, chapter eighteen, verse one. Then Jesus told his disciples a parable to teach them that they should always pray and never become discouraged. ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಮೊದಲನೇ ವಚನ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಇಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಅದು ಯಾವುದೆಂದರೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಾ ಇರಬೇಕು ಎನ್ನುವುದಕ್ಕಾಗಿ ಅವರಿಗೆ ಒಂದು ಉದಾಹರಣೆಯ ಮೂಲಕವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಏನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು ಎಂಬುದಾಗಿ. ಆ ನ್ಯಾಯಾಧಿಪತಿ ಎಂಥ ಮನುಷ್ಯನಾಗಿದ್ದಾನೆಂದರೆ, ಅವನು ದೇವರಿಗೆ ಹೆದರುತ್ತಾ ಇರಲಿಲ್ಲ, ಮನುಷ್ಯರಿಗಂತೂ ಲಕ್ಷಣೆ ಮಾಡುತ್ತಾ ಇರಲಿಲ್ಲ. ಇಂಥ ಒಬ್ಬ ನ್ಯಾಯಾಧಿಪತಿಯ ಹತ್ತಿರ ಒಬ್ಬ ವಿಧವೆ ಬರುತ್ತಾಳೆ. ಆ ಹೆಣ್ಣು ಮಗಳು ಆತನ ಹತ್ತಿರ ಬಂದು, ನನ್ನ ವಿರೋಧಿಗಳಿಂದ ನನಗೆ ಬಿಡುಗಡೆ ಕೊಡು ಎಂಬುದಾಗಿ ಆಕೆ ಕೇಳಿಕೊಳ್ಳುತ್ತಾ ಇದ್ದಳು. ಆಕೆಯ ಮಾತನ್ನೇ ಅವನು ಕೇಳಿಸಿಕೊಳ್ಳುತ್ತಾ ಇರಲಿಲ್ಲ. ಆದರೆ ಆಕೆ ಯಾವಾಗಲೂ ಬಂದು ಅವನಿಗೆ ಆ ರೀತಿ ಕೇಳುತ್ತಾ ಇರುವುದರಿಂದ ಅವನು ತನ್ನ ಮನಸ್ಸಿನಲ್ಲಿ ಈ ರೀತಿ ಅಂದುಕೊಳ್ಳುತ್ತಾನೆ, ನಾನಂತೂ ದೇವರಿಗೆ ಹೆದರುವವನಲ್ಲ, ಮನುಷ್ಯರಿಗಂತೂ ಲಕ್ಷ್ಯ ಮಾಡುವವನಲ್ಲ, ಆದರೆ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯ ನ್ಯಾಯವನ್ನು ವಿಚಾರಿಸಿ ಈಕೆಗೆ ತೀರ್ಪು ಮಾಡ್ತೇನೆ, ಇಲ್ಲವಾದರೆ ಈಕೆ ಬಂದು ಬಂದು ನನ್ನನ್ನು ದಣಿಸಾಳು ಎಂಬುದಾಗಿ ತನ್ನಲ್ಲಿ ಅಂದುಕೊಳ್ಳುತ್ತಾನೆ. ಪ್ರಿಯರೇ, ಹೌದು, ಈ ಲೋಕದ ನ್ಯಾಯಾಧಿಪತಿಯೇ ಈ ರೀತಿ ಅಂದುಕೊಳ್ಳುತ್ತಾ ಇದ್ದಾನೆ, ಈಕೆ ಬಂದು ಬಂದು ನನ್ನನ್ನು ದಣಿಸಾಳು ಎಂಬುದಾಗಿ. ಆಕೆ ಪದೇ ಪದೇ ಅವನಿಗೆ ಕೇಳಿಕೊಳ್ಳುತ್ತಾ ಇರುವುದರಿಂದ ಅವನು ಆಕೆಗೆ ನ್ಯಾಯವನ್ನ ವಿಚಾರಿಸುತ್ತೇನೆ ಎಂಬುದಾಗಿ ಇಲ್ಲಿ ಅವನು ಹೇಳ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ದೇವರಂತೂ ಕರುಣೆಯುಳ್ಳ ದೇವರು. ಆತನಿಗೆ ನಾವು ಹಗಲು ರಾತ್ರಿ ಮೊರೆ ಇಡುವಾಗ ಖಂಡಿತವಾಗಿಯೂ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಸದುತ್ತರವನ್ನು ದಯಪಾಲಿಸುತ್ತಾರೆ. ಈ ಸಾಮ್ಯವನ್ನ ಯಾಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಅಂದ್ರೆ, ತನ್ನ ಶಿಷ್ಯರು, ತನ್ನ ಮಕ್ಕಳು, ದೇವಜನರು ಬೇಸರಗೊಳ್ಳದೆ ಇರಬೇಕು ಎಂಬುದಾಗಿ. ಹೌದು, ನಾವು ಪ್ರಾರ್ಥನೆ ಮಾಡುವಾಗ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ಯಾಕೆಂದರೆ ಈ ಬೇಸರ ಅನ್ನುವಂಥದ್ದು ಸೈತಾನನು ನಮ್ಮ ಜೀವಿತದಲ್ಲಿ ಅಡ್ಡಿ ಮಾಡಲಿಕ್ಕಾಗಿ ಉಪಯೋಗಿಸುವಂತಹ ಒಂದು ಆಯುಧ ಇದಾಗಿದೆ ಪ್ರಿಯರೇ. ನಮ್ಮ ಮನಸ್ಸಿನಲ್ಲಿ ಸೈತಾನನು ಬೇಡವಾದ ಇಲ್ಲಸಲ್ಲದ ಆಲೋಚನೆಗಳನ್ನ ತಂದು ಹಾಕುತ್ತಾನೆ. ನೀನು ಪ್ರಾರ್ಥನೆ ಮಾಡುವುದರಿಂದ ನಿನಗೆ ಏನು ಪ್ರಯೋಜನವಾಗ್ತಾ ಇದೆ? ನೀನು ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀ, ನಿನ್ನ ದೇವರು ನಿನಗೆ ಉತ್ತರ ಕೊಡ್ತಾರಾ? ಇಂಥ ಆಲೋಚನೆಗಳನ್ನ ಅವನು ಕೊಡುತ್ತಾನೆ.
ಒಂದೊಂದು ಸಾರಿ ನಮಗೆ ಅನ್ನಿಸುತ್ತದೆ, ಒಂದೇ ಒಂದು ಅಂಕದಲ್ಲಿ ನಾನು ಫೇಲ್ ಆದೆನಲ್ಲ ಎಂಬುದಾಗಿ. ಹೀಗಾಗಿ ಅವರು ಪ್ರಾರ್ಥನೆ ಮಾಡುವುದನ್ನೇ ಬಿಟ್ಟು ಬಿಡುತ್ತಾರೆ. ಮತ್ತು ಕೇವಲ ಒಂದೇ ಒಂದು ಅಂಕದಿಂದ ನನಗೆ ಉದ್ಯೋಗ ದೊರೆಯಲಿಲ್ಲ, ನಾನು ಎಷ್ಟು ಕಷ್ಟಪಟ್ಟೆ, ಇಂಟರ್ವ್ಯೂನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟೆ, ಒಂದೇ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ, ನಾನು ಎಷ್ಟು ಕಷ್ಟಪಟ್ಟೆ, ಆದರೆ ಈ ಉದ್ಯೋಗ ನನಗೆ ಸಿಗಲಿಲ್ಲವಲ್ಲ. ಈ ರೀತಿ ನಮ್ಮ ಜೀವಿತದಲ್ಲಿ ಬೇಸರವನ್ನ ಸೈತಾನನು ತಂದು ಹಾಕಿ ಪ್ರಾರ್ಥನೆ ಮಾಡದಂತೆ ಅಡ್ಡಿ ಮಾಡುತ್ತಾನೆ ಪ್ರಿಯರೇ. ನಾವು ನಿರೀಕ್ಷೆ ಮಾಡ್ತಕ್ಕಂಥ ಉತ್ತರ ನಮಗೆ ಸಿಗದೆ ಹೋದಾಗ ನಮಗೆ ಬೇಸರ ಬಂದು ಪ್ರಾರ್ಥನೆ ಮಾಡುವುದನ್ನೇ ಬಿಟ್ಟು ಬಿಡ್ತೇವೆ. ಯಾವುದೋ ಒಂದು ಕೆಲಸ ನಮ್ಮಿಂದ ಆಗಲಿಲ್ಲ, ದೇವರಿಂದ ಉತ್ತರ ದೊರೆಯಲಿಲ್ಲ ಎಂಬುದಾಗಿ ಆಲೋಚಿಸಿ ನಾವು ಮನಸೋತು ಹೋದವರಾಗಿ ಬೇಸರ ಪಟ್ಟವರಾಗಿ ಪ್ರಾರ್ಥನೆ ಮಾಡುವುದನ್ನ ಬಿಟ್ಟು ಬಿಡ್ತೇವೆ. ಆದ್ದರಿಂದಲೇ ನಮ್ಮ ಪ್ರಿಯ ಕರ್ತನು ನಮಗೆ ಒಂದು ಒಳ್ಳೆಯ ಆಲೋಚನೆಯನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ನನ್ನ ಪ್ರಿಯ ಮಗನೇ, ನನ್ನ ಪ್ರಿಯ ಮಗಳೇ, ನೀನು ಬೇಸರಗೊಳ್ಳಬೇಡ, ನಾನು ಅತಿ ಶೀಘ್ರದಲ್ಲಿ ನಿನಗೆ ಉತ್ತರ ಕೊಡುತ್ತೇನೆ ಎಂಬುದಾಗಿ. ಆದುದರಿಂದ ನಾವು ಪ್ರಾರ್ಥನೆ ಮಾಡುವುದನ್ನ ಬಿಟ್ಟು ಬಿಡಬಾರದು ಪ್ರಿಯರೇ. ಒಂದು ಸಾರಿ, ಎರಡು ಸಾರಿ, ಒಂದು ದಿವಸ, ಎರಡು ದಿವಸ ಪ್ರಾರ್ಥನೆ ಮಾಡಿ ನಾವು ಬಿಟ್ಟು ಬಿಡಬಾರದು. ಉತ್ತರ ಸಿಗುವವರೆಗೆ ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿಸಿಕೊಳ್ಳುತ್ತಾರೆ, ನಮಗೆ ಆಶೀರ್ವಾದವನ್ನ ಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದಂಥ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಒಂದು ಸಾಮ್ಯದ ಮೂಲಕವಾಗಿ ಇವತ್ತು ನಮಗೆ ನಿಮ್ಮ ವಾಕ್ಯವನ್ನು ತಿಳಿಸಿಕೊಟ್ಟಿದ್ದೀರಪ್ಪ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ಹೇಳಿದ್ದೀರಿ ತಂದೆಯೇ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ನೀನು ನಮ್ಮೆಲ್ಲರನ್ನ ಪ್ರೀತಿಸಿ ಆಶೀರ್ವದಿಸಿ ಬೇಕಾದದ್ದೆಲ್ಲವನ್ನು ಒದಗಿಸಿಕೊಟ್ಟು ಒಳ್ಳೆ ಆರೋಗ್ಯದಿಂದ ನಡೆಸುತ್ತಾ ಇದ್ದುದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ಅಪ್ಪ, ಇವರಲ್ಲಿ ಅನೇಕರು ತಮ್ಮ ಜೀವನದಲ್ಲಿ ಬೇಸರಗೊಂಡವರಾಗಿದ್ದಾರೆ, ಜಿಗುಪ್ಸೆ ಹೊಂದಿದವರಾಗಿದ್ದಾರೆ ಕರ್ತನೆ. ಇವರನ್ನ ಕರುಣಿಸಪ್ಪ, ಇವರು ಕೇಳುವಂಥದ್ದನ್ನ ಒದಗಿಸಿಕೊಡು ಸ್ವಾಮಿ. ಇವರು ಊಹಿಸುವುದಕ್ಕಿಂತಲೂ ಆಲೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಇವರಿಗೆ ಕೊಟ್ಟು ಆಶೀರ್ವಾದ ಮಾಡು ಸ್ವಾಮಿ. ನಾವೆಲ್ಲರೂ ಇಂದಿನಿಂದ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುವಂತಹ ಮಕ್ಕಳಾಗಿ ಜೀವಿಸ್ಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ನೀನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.